ಹೋಗಿ ಎಣ್ಣೆ ಪಣ್ಣಿ ಹತ್ತಿಸ್ಕೊಂಡು ಎದ್ರ ಮಾಡು.
ಮೊನ್ನೆ ಸುಮ್ಮನೆ ಕರೆ ಹತ್ತಿಸ್ಕೊಂಡು ಜಜ್ಜ ಹಾಕೊಂಡು ಬಂದನ್ನ.
ಇನ್ನಟ್ಟು ಕಿವ್ಯಾಗ ನೆತ್ತಿಗೆ ಹಾಕ್ ಹಾಕ್ತ ನಡಿ ಹಾಕಿದ್ರೆ.
ಕಾಕೋರ್ ಮನೆ ಕಿವ್ಯಾಗ ಹಾಕಿದ್ದು ಕೂಗುನ ಹೆಂಗೈತಿ.
ಉರಿ ಹಚ್ಚ ನಮ್ಮ.
ಸೊ ನಮ್ಮ ಮನೆ ಒಳಗೆ ಕರೆಂಟ್ ಇಲ್ಲ ರೀ. ಒಂದು ಲೈಟ್ ಹಾಕಿರ್ತೀವಿ, ಬಟ್ ಅದು ಭಾಳ ಬೆಳಕು ಬೀಳಂಗಿಲ್ಲ. ಸೊ ಇಲ್ಲಿ ಅಮ್ಮ ಕುಂತಾಳ, ತಡ ಟಾರ್ಚ್ ಹಚ್ತಾನಂತ ನನ್ನ ಫೋನಿಂದ. ಹಾಂ, ಇಲ್ಲಿ ಅಮ್ಮ ಊಟ ಮಾಡತ್ತಾಳ, ಅಲ್ಲಿ ಚೈತ್ರ ಕುಂತಾಳ ಬರ್ಕೊಂತ. ಅದು ಬೆಳಕು ನೋಡ್ರಿ ಎಷ್ಟು ಕತ್ಲೈತಪ್ಪ ಅಂದ್ರೆ, ಇದನ್ನ ಆಫ್ ಮಾಡಿದ್ರೆ ಎಷ್ಟು ಕತ್ಲೈತಿ, ಹಚ್ಚಿದ್ರೆ ಎಷ್ಟು ಬೆಳಕಾಕತಿ. ಮಮ್ಮಿ ಇಲ್ಲೇನೋ ಮಾಡೋ ಕೆಲಸ ಮಾಡತ್ತಾಳೆ. ಇಲ್ಲಿ ನಾನು CSAT notes ಮಾಡ್ಕೊತ ಕುಂತಾನೆ. ಇವತ್ತೊಂದು ಸ್ವಲ್ಪ ಹುಷಾರಾಗೇನಿ. ಸೊ CSAT notes ಮಾಡ್ಕೊತ ಕುಂತಾನೆ. ಇಲ್ಲೇ ನಮ್ಮ ಚಿನ್ನು ಬರ್ಕೊಂತ ಕುಂತಾಳ ನೋಡ್ರಿ. ಇದು ಸರಿ ಓದ್ಕೊಂತ ಕುಂತಾಳ ಮಗ್ಗಿ ಅನ್ಕೊಂತ. ನಾನು ನೋಟ್ಸ್ ಮಾಡ್ಕೊಂತ ಕುಂತೇನೆ. ಅದು ದೀಪದ ಬೆಳಕಿಗೆ ಟಾಟಾ ಬೇಕಾದ್ರೆ ಇದನ್ನ ಆರಿಸ್ತಾನೆ ಅಂತಂದ್ರೆ ಗೊತ್ತಾಕತ್ತೆ ನಿಮಗೆ. ನೋಡ್ರಿ ಇಲ್ಲಿ ಎಷ್ಟು ಒಳಗಡೆ ನಮ್ಮ ಮನ್ಯಾಗ ಕರೆಂಟ್ ಇಲ್ಲ. ಸೊ ಕರೆಂಟ್ ಇನ್ನೂ ಬಂದೇ ಇಲ್ಲರಿಪ್ಪ. ಇಲ್ಲಿ ನಮ್ಮ ಏರಿಯಾಕ್ಕೆ ಕರೆಂಟ ಬಂದಿಲ್ಲ ಇನ್ನೂ. 6 ವರ್ಷ ಆತು ನಾವಿಲ್ಲಿ ಬಂದ. ಸೊ ಕರೆಂಟ್ ಇಲ್ಲದಕ್ಕೆ ನಾ ಅರ್ಧಂಬರ್ಧ ಬೆಂಗಳೂರಿನಾಗ ಮತ್ತು ಧಾರವಾಡದಾಗ ಇದ್ದದ್ದು. ರಾತ್ರಿ ಓದ್ತೇನೆ. ಬಟ್ ಇಲ್ಲೇ ಕರೆಂಟ್ ಇಲ್ಲದಕ್ಕೆ ನಾ ಮತ್ತೆ ಎಲ್ಲಿ ಕುಂತು ಓದಬೇಕು ಈಗ? ಮತ್ತೆ ಹೊಳ್ಳಿ ಎಷ್ಟು ಕೊಂಡ ನಂದು ಬುಕ್ಸ್ ಎಲ್ಲ ನನ್ನ ನಂದು ಕ್ಯಾಮ್ರಾ ಒಳಗೆ ಏನು ವ್ಲಾಗ್ ಮಾಡ್ದನಲ್ಲ, ಆ ಫೋನ್ನಾಗ ಅದಾವ ಎಲ್ಲ. ನನ್ನ PDF document ಅವೆಲ್ಲ ಫೋನ್ನಾಗ ಅದಾವ. ಸೊ ನಾನು ಜಾಸ್ತಿ ಫೋನ್ ನೋಡ್ಕೊಂಡು ಓದ್ತೇನೆ. ಹಾಗಾಗಿ ಒಂದಿಷ್ಟು ದಿನ ಇದ್ದಿದ್ದು ಇಲ್ಲಿದ್ದೆ ಧಾರವಾಡದಾಗ, ಈಗ ಬೆಂಗಳೂರಿನಾಗ ಅದಾನೆ. ನಮ್ಗೆ ಕರೆಂಟ್ ಯಾವಾಗ ಬರ್ತದೆ ಗೊತ್ತಿಲ್ಲ. ಅವ್ರಿಗೆ ಎಷ್ಟು ಸಲ ನಾವು ಲೆಟ್ರ್ ಬರ್ದು ಬರ್ದು ಕೊಟ್ಟಿವಿ, ಕೊಟ್ಟಿದ್ರು ಕೂಡ ಅವರು ರೆಸ್ಪಾಂಡ ಮಾಡವಲ್ರು.
2 ಲಕ್ಷ ರೂಪಾಯಿ ತುಂಬಂತಾರ.
2 ಲಕ್ಷ ರೂಪಾಯಿ ತುಂಬಬೇಕು ಹಿಂಗೆ ಏನೇನೋ ಭಾಳ ಪ್ಲ್ಯಾನ್ ಭಾಳ ಹಂಗೆ ಏನೋ ಅನ್ನತ್ತಾರೆ.
ಅವ್ರ 2 ಲಕ್ಷ ರೂಪಾಯಿ ಇದ್ರ ನಮ್ಮ ಮನಿನ ಮುಗಿದು ಹೋಗ್ತೈತಿ.
ಸೊ ಮಮ್ಮಿ ಇವತ್ತು ಇದನ್ನು ಮಾಡಿದ್ರು, ಬೆಳಗ್ಗೆ ಇಡ್ಲಿ ಮಾಡಿದ್ರು. ನಮ್ಮ ಮಮ್ಮಿಗೆ ಯಾವಾಗಿದ್ರು ಇಡ್ಲಿ, ದೋಸೆ, ಪಡ್ಡು ಏನೋ ಮತ್ತು ಮಾಡಿದ್ರು ಕೂಡ ಮನ್ಯಾಗ ಒಳಕಲ್ನಾಗ ರುಬ್ಬಿನ ಮಾಡ್ತಾರೆ. ಗ್ರೈಂಡರ್ ಅಥವಾ ಓವನ್ ಅಥವಾ ಗ್ರೈಂಡರ ಇಲ್ಲ, ಫ್ಯಾನ ಇಲ್ಲ. ಇವತ್ತು ಸಿಕ್ಕಾಪಟ್ಟೆ ಬಿಸಿಲಿತ್ತು, ಫ್ಯಾನ ಇಲ್ಲ. ಸೊ ಕರೆಂಟ್ ಇಲ್ಲ ಅಂದ್ಮೇಲೆ ಮತ್ತು ಫ್ಯಾನ್ ಗಿನೆಲ್ಲ ಎಲ್ಲಿ ಬರ್ಬೇಕು ರೀ? ಸೊ ನಿಮ್ಗೆ ಓದಾಕತ್ತಿದ್ನಿ, ಇದೊಂದು ಮಾಡ್ಕೋಬೇಕು ವಿಡಿಯೋ ಅಂತ ಅನ್ನಿಸ್ತು. ಸೊ ಇಷ್ಟ ಅಮ್ಮಂದು ಊಟ ಈಗ ನೋಡ್ರಿಪ್ಪ, ಜಲ್ದಿ ಊಟ ಮಾಡ್ತಾಳಮ್ಮ. ಟೈಮ್ ಎಷ್ಟಾಗೈತಪ್ಪ ಅಂತಂತಂದ್ರೆ 7:24 ಆತು. ಸೊ ಅಮ್ಮ ಈಗ ಊಟ ಮಾಡ್ತಾಳೆ. ಸಿಗ್ತಾನಂತ ಮತ್ತೆ ನಾಳೆ ಒಂದು ಕಡೆ ಹೋಗೋದೈತಿ. ನಾಳೆ ಮತ್ತು ಬೇರೆ ಬೇರೆ ಒಂದಿಷ್ಟು ವಿಡಿಯೋ ಮಾಡೋದೈತಿ, ವಿಡಿಯೋ ಮಾಡ್ಬೇಕಂತ ಪ್ಲ್ಯಾನ್ ಐತಿ. See you guys tomorrow, bye.
ಅಂತೇಳಿ ಕೆಳಗೆ ಬಿದ್ದಿದ್ರದು ಎರಡು ಮಕ್ಕಳು ಮಕ್ಕೊಂಡವು.
ತಳದಾಗ.
ಹಾಂ, ಅಲ್ಲೇ ಬಿದ್ದರೆ ಅವ್ರ ಮೇಲೆ ಬೀಳ್ಬೇಕು. ನಾ ಒಂದೊಂತಕ್ಕೆ ನೀ ಒಂದೊಂತಕ್ಕೆ ಅಂದು ಗುದ್ದಾಡಿ ಮಕ್ಕೊಂಡಾರ ಅವರು. ಹಾಂ, ಶಿವಪ್ಪ ಇನ್ನೊಬ್ಬ ಹುಡುಗಿ ಈಕಿ ನಿಮ್ಮ ತಂಗಿ ಯಾಕೆ ಯವ್ವ ಅಂದ್ರೆ, ಅಂದ್ಬಿಟ್ಟು ಅದು ಬಾಯ್ ಮಾಡಲಿಲ್ಲ.
ಹ್ಞೂ.
ತಂಗ್ಯಾರನ್ನ ತಕೊಂಡು ಹೊರಗೆ ಅಂತೇಳಿ ಅಂದ್ಕೂಡಲೇ ಹಿಂಗೆ 3 ದಿನ ಜಗ್ಗಿ ತಂದು ಕರ್ಕೊಂಡು ಹೋಗಂತ ಸಂಧಿ ಮಾಡೀನಿ. ಯಾಕೆ ಅಂದು ಕರ್ಕೊಂಡು ಹೋಗಿ ಅಂತಂದು ಕರ್ಕೊಂಡು ಹೋಗ ಅಂದ ಕೂಡಲೇ ಮತ್ತು ತಂಗಿನ ಎತ್ಕೊಂಗ ಇದ್ಲ.
ಹ್ಮ್.
ಅಗಲಾಗ ಒಂದು ಹಾಸಿ ಎತ್ಕೊಂಡು ಹೋದ್ಲಕ್ಕಿನ. ಮತ್ತು ತಮ್ಮನ್ನ ಬಾಯ್ ಮಾಡ್ತಾನ ಅವನು.
ಹ್ಮ್.
ಹಗರ್ಕ ಮುಚ್ಚಿಬಾಳ ಮಠ ಹೊತ್ತುಕೊಂಡು ಬಂದ ಕ್ಯಾಸ ನನ್ನ ಮಗಳ ತಂಗ್ಯಾರನ್ನ ಹೊತ್ಕೊಂಡು ಕ್ಯಾಸ ಕುಂತು ಕುಂದ್ರಲಿಕ್ಕೆ ಮತ್ತು ನಮ್ಮ ಹಿಂಗ್ಯಾಕೆ ಮಾಡ್ತಾ ಅಂತೆ. ಯಾಕೆ ಬೇವ ಅಂದ್ಲ. ಸುಮ್ಮನಿರು ಸುಮ್ಮನಿರು ಕೈ ಮಾಡಲಿಕ್ಕೆ. ಅದು ಈ ಜಂತ್ಯಾಗಿಂದ ಬಂದಿತ್ತಲ್ಲ ಅವ್ರ ಮನೆ ಕಡೆಯಿಂದ ಈಚೆ ಕಡೆ ಬಂದು ಈ ಜಂತ್ಯಾಗ ಮಕ ಇಡು ಮತ್ತು ನಾ ಬಾಯ್ ಮಾಡಲಿಲ್ಲ ನೋಡಪ್ಪ.
ಹಾ.
ಅದಪ್ಪ ಆ ಕಡೆ ಹಿಂಗ್ ಹಿಂಗ್ ಮಾರಿಲೆ ತೂತ್ ಹೊಡಿತಂತ, ತೂತ್ ಹೊಡೆದ ಆ ಕಡೆ ಹೋತಂತ.
ಈಚೆ ಕಡೆ ಅಯ್ಯೋ ಬಾಯಲ್ಲಿ ಹೊರ್ತೈತೆ ಅದ. ತಲೆ ಮಾರಿ ಎಲ್ಲ ಮೆತ್ತಿದ್ರಲ್ಲ, ಒಮ್ಮೆ ಉಸಿರು ಬಿಡ್ತದ.
ಹ್ಮ್.
ಬೋಕ ಬಿತ್ತು ನೋಡು ಅವ್ರ ಮನೆಗೆ, ನಮ್ಮ ಬಸಪ್ಪರ ಮನೆಗೆ, ನಮ್ಮ ಮನೆಗೆ ಬೋಕ ಕೆಡವಿತ್ತು ಮಗಂದ.
ಹೌದು.
ಬಳ ಬಳ ಮಣ್ಣು ಬಿತ್ತು ಅನ್ಕೊ. ಅವಾಗ ಯಾವಾಗ ಅಲ್ಲಿ ಮಾರಿ ಇಡ್ತಿ ಬಾಯ್ ಮಾಡಕತ್ ನೋಡಿ. ನೀವು ಕಾಕಾನ ಕರಿ ಹೋಗ್ಲಿ, ಹಾಂ ಬಂದಿರ್ತೀರಿ ಅಂತಂದು ಕಾಕಾರ ಮನೆ ಕಡೆ ಹೋಗೈತಿ. ಕಾಕಾಗೆ ಎಚ್ಚರಿ ಬಂದು ಸುಳ್ಳೇ ಹೇಳ್ತೀವಿ ಅಂತಾರೆ ನನಗೆ ಎಲ್ಲರೂ, ಸುಳ್ಳೇ ಹೇಳ್ತೀವಿ ಅಂತಾರೆ.
ಹ್ಮ್.
ಅವ್ರದ್ದು ಒಂದು ಎರಡು ಆಡಿದ್ದು, ಒಂದು ಆಡು ಇದು ಎರಡು ಮರಿ ಇದ್ದಪ್ಪ. ಅದು ಎಲ್ಲಿ ಎಲ್ಲಿ ಮಕ್ಕೋಬೇಕಿನ್ನು ಮಕ್ಕಳ ಕರ್ಕೊಂಡು ತಂದ್ಯಾಗ ಅಂತೇಳಿ ಬಾಗಲಾಗ ಕರ್ಕೊಂಡು ಮಕ್ಕೊಂಡು, ಬಾಗಲಾಗ ಕರ್ಕೊಂಡು ಮಕ್ಕೊಂಡ್ರು ನಂಗೆ ನೆಮ್ಮದಿ ಇಲ್ಲ. ಇತ್ತಾಗ ಬಾಗಲ ಕಡೆ ತಲ್ಯಾಗ ಬಂತಂದ್ರೆ ಏನು ಮಾಡಲಿ?
ಹೌದು.
ಗೊತ್ತುಳಪ್ಪ. ಆಮೇಲೆ ನಾನು ಎಚ್ಚರ ಇದ್ ಬಿಡು, ನನ್ನ ಮಕ್ಕಳ ಕರ್ಕೊಂಡು ಹಂಗೆ ಅದನ್ನು ನೋಡುದು ನೋಡುದು ನೋಡುದು. ಒಂದು ಮೊಳ ಹಾವು ಅವ್ರು ನಮ್ಮ ಬಸಪ್ಪನ ಮನೆ ಕಡೆ ತಟ್ಟಿ ಕೂಡ ಎಳ್ದತೆ.
ಹ್ಮ್.
ಹಿಂಗೆ ಇಳಿದಿದ್ದು ಇಳಿತೈತದ, ಮ್ಯಾಲ ಹಿಂಗೆ ಹತ್ತದಿದ್ರೆ ಹತ್ತಕ್ಕೆ ಬರ್ದಿಲ್ಲ ಅದಕ್ಕೆ.
ಹತ್ತತಿ.
ಬರ್ದಿಲ್ಲ. ಏ ಇದ್ರ ಏರ್ದಿಲ್ಲ.
ಏ, ಗಿಡ ಏರ್ತಾವ ಹಾವ.
ಹತ್ತ.
ಆ
ಗಿಡ ಏರ್ತಾವ.
ಗಿಡನೇ ಬೇರೆ.
ಗಿಡಕ್ಕೆ ಹಿಂಗ್ ಹಿಂಗ್ ಇರ್ತಪ್ಪ, ಹಿಂಗ್ ಹಿಂಗ್ ಮೊಳಕೆ ಹಾಕೊಂಡು.
ಗಿಡಕ್ಕೆ ಹಸಿರು ಇರ್ತೈತಲ್ಲ ತೊಗಟಿ, ಅದನ್ನ ಏರ್ತಾವ.
ಹ್ಮ್.
ಹಿಂಗೆ ಬಾಡಿ ಪಾಡಿ ಹಿಂಗೆ ತಗಡು
ಸಾಪ್ ಅಂದಿದ್ರ ಬರೋದಿಲ್ಲ.
ಏ, ಹಂಗ ಇರಾಕ್ ಬರೋದಿಲ್ಲ.
ತಗಡು ಇದ್ರ ಏರಕ್ಕೆ ಬರ್ದಿಲ್ಲ ಅದಕ್ಕೆ.
ಹ್ಮ್.
ಅನ್ಕೂಡ್ಲೇನ ಹಿಂಗೆ ಇಷ್ಟು ಹಾವು ಜೊತೆ ಬಿದ್ದತ್ತದ.
ಇವಾಗ ತಲೆ ಗೊಲ್ಲ ಹೋಗಿ ಎರಡು.
ಇಷ್ಟು ಜೊತೆ ಬಿದ್ದಿಂದ ಹೌದು ಮತ್ತು ಸುಳ್ಳು ಅಂದೀವಿ, ಇಲ್ಲಿ ಐತೆ ನೋಡು ಅನ್ನಕತ್ತಾರ.
ಹ್ಮ್.
ಆಮ್ಯಾಲೆ ಅವ್ರ ಬಾಯಿ ಕೇಳಿ ಮತ್ತೆ ಮತ್ತೆ ತೊಳಿ ಏರ್ತು, ಮತ್ತೆ ತೊಲಿ ಕೂಡ ಏರಿ ವಾಂದರ ಮನೆ ಕಡೆ ಹೋತು. ನಾನು ಕುಲಸಲ ನಾಯಿಗೆ ನೋಡವು.
ಹೌದು.
ರಾಂದರ ಮನೆಗೆ ಹೋಗಿಂದ ಕೆಲಸನ ಕೆಡ್ತತ್ ಅಂತೇಳಿ ಹೋಗಿ ಮಲ್ಕಾಜಪ್ಪನ ಕಿಟಕಿಯಾಗ ಕರೆದ್ನಿ. ಯಾಕವಾ ಅಂತ. ನಾನು ಎಷ್ಟೊತ್ತು ಮುನಿ ಪಮಣಿ ಅಟ ಬೆಳಕು ಭಾಳ ಇರ್ಬೇಕು ನೀ, ಹಾವು ನಿಮ್ಮ ಮನೆ ಕಡೆ ಬಂದತ್ ಅಂತೇಳಿ. ಅದೇ ಮಾಡ್ತತ್ ಹೋಗಂದ. ಇಲ್ಲ ಕುಂಬ್ಯಾರ ಮನೆ ಅದಾವು ನೋಡ್ತಿರೋ ಅಂತೇಳಿ. ಅವು ಬೆಳ್ತನಕ ಮಕ್ಕೊಂಡಿಲ್ಲ.
ಹೌದು, ಬೆಳತನಕನ ಮಕ್ಕೊಂಡಿಲ್ಲ ಬಿಡು. ಅವು ಸುಳ್ಳು ಹೇಳ್ತಿ ಅಂದ್ರೆ ಮುಂಜಾನಾಗ ಎಲ್ಲರೂ ನಮ್ಮ ಬಸಪ್ಪ ನಾವು ಹಂಗೆ ಅಂತೀಪ, ಸುಳ್ಳು ಹೇಳೋದಿಲ್ಲ, ಗಟ್ಟೋದೈತಿ, ನೀನು ಒಳ್ಳೆ ಬರಬೇಡ ಅಂತೇಳಿ ಕ್ಯಾಸ ಕೈಯ ಮುಗಿದು ಬಿಟ್ನಪ್ಪ ನಾನು. ಅವಾಗೊಮ್ಮೆ ಈ ಮೊದಲು ಎಲ್ಲ ಮಾಡಿದಾಗ ಒಮ್ಮೆಪ್ಪ ಮೊದಲು ಇಷ್ಟು ಪುರ ಎದ್ಬಿಟ್ಟು ಮಾಸ್ತಿ ರಾಮಣ್ಣನ ಹೊಲ್ದಾಗಿಂತ.
ಏ ಅಲ್ಲೊಂದು ದೊಡ್ಡ ನಾರಾಮ ಐತಿ.
ನಾಗರಾಮ್.
ನೋಡೇನಿ, ಹೌದು.
ಆ ಟಿವ್ಯಾಗ ಹೆಂಗೆ ನೋಡ್ತಾ ನೋಡಕ್ಕೆ ಬಡ್ಕೋತೇವಲ್ಲ.
ಹೌದು ಹೌದು.
ಯಾರಿಲ್ಪ, ಹಾವೊಂದು ನಾವೊಂದು.
ಹ್ಮ್.
ನಮ್ಮ ಹೊಲ್ದಾಗ ಸುನಗಾರ್ಸ ಅಂತವ ಪಿಂಜಾರ ತಾಯವ್ವ ಹುಲ್ಲು ಮಾಡತ್ತಾಳ.
ಹ್ಮ್.
ಆದ್ರೆ ನಮ್ಮ ಕಡ್ಲಿ ಒಂದು ಗಿಡ ಬಂದೈತಿ, ಒಂದು ಗಿಡ ಬಂದಿಲ್ಲ. ಹುಲ್ಲು ಬಾಯತ್ತ ಏನಂದ, ಅದನ್ನು ಊರಿಗೆ ಹೋಗಿದ್ದ, ಇವನು ಯಾರ್ದ ಸೀರೆ ಕರಕ್ಕೆ ಹೋಗಿದ್ದ. ಅಯ್ಯೋ, ಒಂದು ಚಂಜಿ ಮುಂದೆ ನಾವು ಹೊಲಗಾಟ ಹೋಗ್ಬೆ ಅಂದ. ಹ್ಞೂ ಅಂದ. ಮಾಸ್ ದಾರ್ದಾರ ಒಡ್ಡ ಹತ್ತಿದ ಕೂಡಲನ ಒದರಿನ ಅವ್ರನ್ನ.
ಹ್ಮ್.
ಏನ್ರಿ ನೀವು ಮನ್ಯಾಗ ಹಿಂಗೆ ಮಾಡಿದ್ರೆ ಹೆಂಗಂತೆ? ಅವ್ರ ಕೈ ಮಾಡಿದ್ರೆ ಶಾಂತವಪ್ಪ ಬಂದ್ರು ಅಂತೇಳಿ ಮಾಡಿದ್ರು ತೊಗೊಂಡು ಮತ್ತೆ ಬೇರೆ ಕಡೆ ಮಾಡಕತ್ತರು. ಮಾಡಕತ್ತರು, ಅಲ್ಲಿ ಹುಳು ಕೇಳ್ತಲ್ಪ. ಅದು ಎದ್ದಿದ್ದನೋ ಹಿಂಗೆ ಹಿಂಗೆ ಮೊಟ್ಟ ಇಷ್ಟ ಬೊನ್ನಾಳ ಕಡೆ ಊರ ಕಡೆ ಮಾಡಿದ್ದನ. ನಾನು ನೋಡ್ಕೊಂತ ನಿಂತು ಬಿಡ್ಬೇಕು ಇಷ್ಟು ಪ್ರಯತ್ನ.
ಅದು ಮನುಷ್ಯ
ಎಲ್ಲಿ ಹೋಗ್ಬೇಕನ್ನೋದು ಲೆಕ್ಕ ಹರಿವಲ್ಲ ನನಗೆ.
ಅದು ಮನುಷ್ಯನ ತಪ್ಸಾಕ್ ಹೊಡ್ಕೊಂತೈತಿ.
ತಪ್ಸಾಕಲ್ಲ, ಆಗ ತಪ್ಪಿಸಿ ಹೋಗ್ಬೋದ. ಆದ್ರೆ ಎದ್ದು ಎಲ್ಲ ಸುತ್ತು ಕಡೆ ಹೊಳ್ಳ್ಯಾ ನೋಡಿ ನನ್ನ ಕಡೆ ಹೊಳ್ಳಿ ಅಂತ ಬಿಡ್ತು.
ಹ್ಮ್.
ಈ ಹೆಂಗೆ ಮಾಡ್ಬೇಕೀನಿ, ಎಲ್ಲಿ ಜಿಗಿದು ಹೋಗ್ಬೇಕು ಅನ್ನೋದು ಲೆಕ್ಕ ಹರಿವಲ್ಲ ನನಗೆ. ಹೊಲ್ದಾಗ ಹೋಗ್ಬೇಕು, ದಾರಿ ಐತಿ. ಅವು ಇಟು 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 ಪೇಟ್ಯಾಲಿ ಜರಿ ಜರಿ ಕಿತ್ತ ಹುಡುಗರು ಕೇಳ್ತಾರ ಅಂತ ಒಗದಿದ್ರು ಅವು. ಎಳ್ಬಿಸಿಲಿಗೆ 5 ಗಂಟೆಗೆ ಹೋಗಿಪ್ಪ, ಎಳ್ಬಿಸಿಲಿಗೆ ಆರಾಮ್ ಮಕ್ಕೊಂಡೈತಿ.
ಈಗ ಹಾವ ಮೊನ್ನೆ ಅತ್ತ ತಿರುವಿ ತಿರುವಿ ಅಂತ ಅನ್ನಲ್ಲ ನಾ.
ಹಾಂ.
ಮಂದಿಲಾಗ ಕಾಲು ಹಿಡ್ದ ಹೋಗೀನಿ ಹೋಗೀನಿ, ಮೋಟ್ರ್ ಶುರು ಮಾಡ್ಕೊಂಡು ಹೊಳೆ ಬರತ್ತಾನೆ. ಕಾಲು ನೋಡ್ಕೊತ ಹೋಗಿದ್ನಿ. ಅವ್ವ ಹೆದರ್ಕಿ ಮೇಲೆ ಹೋಗಿದ್ದೆ. ಹೊಳ್ಳಿ ಬರುವಾಗ ಅದ್ರ ಅವ್ನು ಅದು ನೋಡೇ ಇಲ್ಲ ನಾ. ಹೊಳ್ಳಿ ನಾನು ಈ ಮಗ್ಗಲ್ಕ್ ಹಿಂಗ ಅದ, ನೀ ನಾನು ನೋಡಿ ತಿರುಗಿ ಹೊಳ್ಳಿ ಬಿದ್ದಿದ್ದ ಸಳ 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 ಹೋತ್ ಮತ್ತ.
ಕಲ್ಗಿಲ್ಲ ಒಗದಿದ್ರು ಮತ್ತೆ.
ಹ್ಞೂ.
ಇಲ್ಲ.
ಹಾಂ.
ಏನು ಮಾಡಿಲ್ಲ ಅದಕ್ಕವ್ರು.
ಹಿಂಗೆ ಮಾಡಿ ಹೆಂಗೆ ಮಾಡ್ತಪ್ಪ, ಭಾಳ ತನಕ ನಿಂತು ಅದನ್ನು ನೋಡಿ ಎಷ್ಟು ನೋಡಿದ್ರು ಸಾಕಾಗೋಲ್ದು.
ಕಲ್ಲರು.
ನಾನು ಒಬ್ಬಾಕೆ ಇದ್ದೇನೆ, ಎಷ್ಟು ನೋಡಿದ್ರು ಸಾಕಾಗವಲ್ದು.
ಹಾಂ.
ಬಡ ಬಡ ಕೈಯಾಗ ಒಂದು ಪಂಜಿ ಹಿಡ್ಕೊಂಡು ಹೋಗಿದ್ನಲ್ಲ, ಮಡ್ಚಿ ಆ ಪಂಜಿ ತಲೆ ಮೇಲೆ ಇಟ್ಕೊಂಡು ನಮಸ್ಕಾರ ಮಾಡಿ, ದೊಡ್ಡವ ಭಾಳ ಅದಿಪ್ಪ ನೀನು, ನನಗೆ ಹೆದರಿಕೆ ಬರ್ತೈತಿ, ನೀವು ಹೋಗ್ಬೇಡ ಹೋಗ್ಬೇಡ ಅಂದ್ರೆ ಇದ್ರಿಗೆಲ್ಲ ಬರ್ಬೇಕಾ? ಹೆದರ್ದ.
ನನಗೆ ಇಷ್ಟು ನಗಿ ಬರ್ತೈತಲ್ಲಪ್ಪ ಹಿಂದೆ ಬಂದು ಅದನ್ನ ನೋಡಿ. ಸರಿ ತರ್ಸಿಲ್ಲ ಹಂಗೆ ಎದುರಿಗಿನ ಬರ್ತಪ್ಪ.
ಹ್ಮ್.
ಎಲ್ಲಿ ಮಠ ಬರ್ತೀಪ್ಪ, ಮನೆ ಮಠ ಆಳ ಜೋಡಾಕೆ ಇದ್ರು ಅಂತೇಳಿ ನಾವು ಓಡಾಕತ್ನಿ ಮತ್ತೆ ದಾಡ್ದ ಹೊಲ ಕಡೆ.
ಇದನ್ನ ಬಾಸ್ಲ ಕೇಳಿ ನೋಡ್ರಿ ಈ ಸ್ಟೋರಿ ಬಾಸ್ಲ ಹೇಳಕ್ಕೆ ನಮ್ಮ
ಹ್ಮ್.
ಅದು ತನ್ನ ಜಗೇಗ ಬರೋದಪ್ಪ ಅದು.
ನಾ ಈಟಂದಿರತ್ತನ ಹೇಳಿದೆ
ಒಂದು ಗಣಪತಿ ಬನ್ನಿ ಇಳಿದು ಒಡ್ನ್ಯಾಗ ಇರ್ತಿದ್ರು. ಅಲ್ಲೊಂದು ಗುದ್ದಿತ್ತು. ಬಡ ಬಡ ಬಂದು ಅಲ್ಲಿ ಒಂದಿಟ್ಟು ಮಾರಿ ಇಟ್ಟು ಹೋಗಕತ್ತಿ. ಮತ್ತೆ ಹೊಳ್ಳಿ ಹಾವಿನಂತಕ್ಕೆ ಬಂದು ಅದಕ್ಕೆ ಮಾರಿ ಅಲ್ಲಿ ಇರ್ತೇವೆ. ಮತ್ತೆ ಹಾವಿನಂತಕ್ಕೆ ಹೋಗು ಮಾಟ ನಿಂತು ನೋಡಿ ಕ್ಯಾಸ ಇವ್ರಂತೆ ಕ್ವಾದ್ನಿ.
ಹ್ಮ್.
ಏನ್ಲೇ ಆರಾರು ಬಡಿಸ್ರು ಗುಳ್ ಮಾಡ್ತೀರಿ, ಮತ್ತು ಹಂಗ್ಯಾಕೆ ಮಾಡತ್ತಿದ್ದಲ್ಲ ಅಂದ್ರೆ ಏನು ಹೇಳೋದು, ನಾನು ದೊಡ್ಡದು ಮಾತಾಡ್ಸಿ ಬಂದನದನ್ನ ಅಂತೇಳಿ. ನಾನು ದಿವಸ ಅಡ್ಡಾಡ್ತೈತೆ ಅದಂತಂದ್ರೆ ಪಿಜ್ಜಾ ತಾಯವ್ವ ದಿವಸ ಅದು ಮಾಡ್ತದೆ ಕೆಲಸ ನೀವು ಮಾಡ್ರಿ ಅಂತೇಳಿ.
ಆಕಿನ ಸತ್ಲಲ್ರಿ ಮೊನ್ನೆ ಪಾಪ ಪಿಂಜಾರಕ್ಕೆಮ್ಮ ಸತ್ಲಲ್ಲ.
ಅಂದರೆ ಅದ್ರ ಕೂಡ ಒಂದು ಕ್ಯಾರಿ ಇತ್ತಪ್ಪ, ಒಂದು ದೊಡ್ಡ ಹಾವು ಅದು.
ಅಯ್ಯ ಹೌದು.
ಒಂದಿಟ್ಟು ಬಚ್ಚಲ್ ಅಂತ ಒಂದಿಟ್ಟು ಭತ್ತ ಹಾಕಿದ್ದ. ನೀವು ಯಾಕೆ ಹೋದ್ ಬಡಿಬೇಕು ಸರಿ ಅಂತೇಳಿ 2 ದಿನ ಕೋದು ಮೆದಿ ಮೆದಿ ಇಟ್ಟು ಬಂದಿದ್ನೆ. ಹಂಗಾರೆ ಅಲ್ಲೇ ಕುಂತು ತಿಕ್ಕಿದ್ರ ಅಂತೇಳಿ ಒಡ್ಡಿನ ಕೆಳಗೆ ಹಾವೈತೆ, ಗುದ್ನ್ಯಾಗ ಮಾರಿ ಇಟ್ಕೊಂಡು ಅರ್ಧ ಹಾವು ಗುದ್ನ್ಯಾಗ ಐತೆ, ಅರ್ಧ ಹೊರಗೈತೆ. ಒಡ್ಡಿನ ಮೇಲೆ ನಾ ಅದನ್ನೇ ಎಲ್ಲರೂ ಏ ಮಾಲೆ ಕುಂತು ಹೇಳಿ ಅಂತಂದ್ರು. ಸುಳ್ಳು ಆಡ್ಸಾಡಕ್ಕಂತ ಬಿಡು, ಹೊಲಕ್ಕೆ ಹೋಗ್ಪ ದಿವಸ ದಿನ ಇದನ್ನ ಮಾಡಾರು. ಲೇ ಅಲ್ಲಿ ನೋಡ್ಯಾರ ನೋಡ್ತೇನೋ ಅಂತಂದ್ರು. ನನಗೆ ನಾನು ಕೂಡಿದ್ದಾರೆ ಏನು ಒಲೆ ಅಂತಾನೆ. ಈ ಹಾವು ನೋಡಿ ಬರಲಿ ಎಲ್ಲಿ ಅಂತ ಕ್ಯಾರಿಯಪ್ಪ.
ಹ್ಮ್.
ಹಾಂ, ಗುದ್ನ್ಯಾಗ ಹೋಗಾಕತ್ತೈತೆ, ಅರ್ಧ ಹೊರಗೆ ಆಯ್ತು. ದಿವಸ ಆಯ್ತು ಬಿಡ್ಲೆ. ಅದ್ರ ಜೊತೆ ಈ ಥರ ಆಗಲಿ ಆ ಥರ ಆಗಲಿ ಅಲ್ಲಿ ಒಂದಿಟ್ಟು ಬಸ್ಸಿತ್ತು ಈಶ್ವರಪ್ಪನ ಹೊಲ್ದಾಗ. ಆ ಬಸ್ಸಿಲಾಗ ಕುಂತು ದಾರಿ ದಾರಿ ಮಂದಿನ ಕಟ್ ಮಾಡೋದು ನೋಡು.
ಹೌದು.
ನಾಗರಾವ್ ನಾ ಹೇಳಿದ್ನಲ್ಲ, ದಾರಿ ದಾರಿ ಹಾವ ಕಟ್ ಮಾಡೋದು.
ಇಲ್ಲೇನ ಮೊನ್ನೆ ಮೊನ್ನೆ 8-10 ಮಂದಿ ಕೂಡಿ ಬೆನ್ನ ಹತ್ಯಾರ ಹಾವು ಅಥವಾ ಒಡ್ಡಿನ ಗಿಡ ಉಳಿದಂತ ಅಂದೇಳಿ ಬನ್ನಿ.
ಹಾಂ,
ಆ ಒಡ್ನ್ಯಾಗ ಮೆಟ್ಟ ಅದ್ರದ.
ಆಮೇಲೆ ಇವ ಅಜ್ಗೊಂಡ ಸ್ವಾಮನ ಮಗ ಸಣ್ಣ ಏನು ಮಾಡಿ ಸೂರ್ಯ ಅದನ್ನು ಬಣ್ಣ ಹೇಳಿದ ಮಟ್ಟ ಕಾರ್ಯಾನ ಯಾಕೆ ಗುದ್ದಿಗೆ ಹೋಗಕ್ಕೆ ಚಾನ್ಸ್ ಕೊಟ್ಟಿಲ್ಲ ಅದಕ್ಕೆ ಕ್ಯಾರಿ ಅವನಿಗೆ.
ಸೂರ್ಯ. ಆ,
ಅದು ಹಾಂ ಮುನ್ ಏ ಹಳ್ಳಿ ಹೋಗಿಬಾರ್ದು ಅಂತ ಹಾಂ ಮುಂದೆ ಮುಂದೆ ಇವು ಹಿಂದಿಂದ, ಹಾಂ ಮುಂದೆ ಮುಂದೆ ಇವು ಹಿಂದಿಂದ. ಅದೆಲ್ಲಿ ಕಂಟಿಸನಕ್ಕೆ ಹೋಗತ್ತೆ, ಅಲ್ಲೊಂದು ಹಾಳು ಒಗದ ಬಿಡು.
ಹ್ಮ್.
ಆ ಬಣ್ಣ ಮಟ್ಟ ಹೋಗೈತೆ. ದೈವ ಕೂಡಿ ಕುಂತಾರಿ ಬಹು ಚಂದದಿಂದ. ಅದನ್ಗೆ ಅದನ್ಗೆ ನೋಡು ಡಬ್ಬಿ ಮೇಲೆ ಅಡ್ಡ.
ಅವಂಗ ಇದ್ರ ಪಲ್ಯ.